ನನ್ನ ಹೆಸರು ಸುಗಂಧ.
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 ಓ, ಸುಗಂಧ ಹೆಸರು ತುಂಬಾ ಚೆನ್ನಾಗಿದೆ. ಯಾರಮ್ಮ ಹೆಸರಿಟ್ಟಿದ್ದಾರೆ? ಲಕ್ಷ್ಮಿ ತರ ಕಾಣಿಸ್ತಾ ಇದ್ದೀರಾ.
ಈ ಥರ ನೀರಲ್ಲಿ ಹಾಕಿ ನೋಡ್ತೀವಿ.
ಹಾ ಹಾ ಹಾ
ಇದು ಈ ಥರ ಎಳೆ ಪಾಕ.
ಅಮ್ಮ ನಮಸ್ತೆ.
ನಮಸ್ತೆ ಮೇಡಮ್ ಅವರೇ, ಬನ್ನಿ ಮೇಡಮ್ ಅವರೇ.
ಏನೋ ಹೂವು ಗಿವ್ವ ಎಲ್ಲ ಇಟ್ಕೊಂಡು ನಿಂತ್ಬಿಟ್ಟಿದ್ದೀರಾ.
ಎಲ್ಲ ಇವೆಲ್ಲ ಹಳ್ಳಿ ಊರಾಗೆಲ್ಲ ಬೆಳೆದ ಹೂವು, ಅದಕ್ಕೆ ಇಟ್ಕೊಂಡಿದ್ದೀವಿ ಈಗ.
ಹಾ, ನಿಜಕ್ಕೂ ಈ ತರ ಎಲ್ಲ ಸಿಟಿಗಳ ಕಡೆ ಕಡಿಮೆ ಆಗಿದೆ.
ಹ್ಞೂ, ಕಡಿಮೆ.
ಚೆಂಡು ಹೂವು ಅಂತಾರಲ್ಲ ಇದಕ್ಕೆ.
ಹ್ಞೂ, ಚೆಂಡು ಹೂವು.
ಅಮ್ಮ ಹೂವು ಕೊಟ್ಟು ನನ್ನ ಸ್ವಾಗತ ಮಾಡ್ತಿದ್ದಾರೆ. ಅಮ್ಮ, ನಿಮ್ ಪರಿಚಯ ಮಾಡ್ಕೊಂಬಿಡಿ.
ನಮ್ಮದು ತಿಮ್ಮಪ್ಪನಹಳ್ಳಿ, ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು. ನನ್ನ ಹೆಸರು ಸುಗಂಧ.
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 ಓ, ಸುಗಂಧ ಹೆಸರು ತುಂಬಾ ಚೆನ್ನಾಗಿದೆ. ಯಾರಮ್ಮ ಹೆಸರಿಟ್ಟಿದ್ದ ಸುಗಂಧ?
ನಮ್ಮ ಚಿಕ್ಕಪ್ಪರು.
ನೋಡಿ, ಆಗಿನ ಕಾಲದಲ್ಲಿಲ್ಲ. ಆ ಸುಗಂಧ ಹೆಸರು ಬೇರೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಅಮ್ಮ, ಏನ್ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಿ ಇವಾಗ ನಮ್ಗೆ?
ನಾವು ಕರದಂಟು ಮಾಡ್ತಾಯಿದ್ದೀವಿ. ಹಾಂ, ಹ್ಞೂ, ಕರದಂಟು ಮಾಡ್ತಾಯಿದ್ದೀವಿ.
ಹೌದಾ, ಸರಿ ಬನ್ನಿ ಹೋಗೋಣ. ಹೌದಾ, ಅದಕ್ಕೆ ಬೇಕಾಗುವಂತ ಸಾಮಗ್ರಿಗಳು ಹೇಳ್ತೀರಾ?
ಹ್ಞೂ, ಇದು ಕ ಕಡಲೆ ತಗೊಂಡಿದ್ದೀವಿ.
ಹಾ
ಅದನ್ನ ನಾವು ಬೀಸಕಲ್ಲಿಂದ ಪೌಡ್ರು ಮಾಡ್ಕೊಂಡಿದ್ದೀವಿ.
ಹಾ
ಆಲ್ರೆಡಿ ಇವಾಗ ನಮಗೆ ಈ ಟೈಮ್ನಾಗೆ ತೋರ್ಸೋಕ್ಕಾಗಲ್ಲ ಅಂತ ನಾವು ಮೊದಲೇ ಪೌಡ್ರು ರೆಡಿ ಮಾಡ್ಕೊಂಡಿದ್ದೀವಿ.
ಹಾ ಓ, ಬೀಸೋಕಲ್ಲಿಂದ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ?
ಹ್ಞೂ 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 ಮಾಡ್ಕೊಂಡಿದ್ದೀವಿ, ಬಳಸ್ತಾಯಿದ್ದೀವಿ ಇವಾಗಲೇ.
ಈಗಲೂ ಬಳಸ್ತಿದ್ದೀರಮ್ಮ? ಹಾ ಸರಿ.
ಮತ್ತು ಅದು ಏಲಕ್ಕಿ ಪುಡಿ, ಕೊಬ್ಬರಿ, ಗಸಗಸೆ ಇಷ್ಟು ರೆಡಿ ಮಾಡ್ಕೊಂಡಿದ್ದೀವಿ.
ಹಾ, ಕೊಬ್ಬರಿ, ಗಸಗಸೆ, ಸಕ್ಕರೆ.
ಹ್ಞೂ, ಸಕ್ಕರೆ.
ಹಾ, ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ.
ಹ್ಞೂ,
ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀರಾ?
ತೋರಿಸ್ತೀವಿ.
ಅಮ್ಮ, ಈಗಲೂ ಒಲೆಯಲ್ಲಿ ಅಡುಗೆ ಮಾಡ್ತಾ ಇರ್ತೀರಾ?
ಒಲೆಗೆ ಮಾಡೋದು ಅಡುಗೆನ ರೊಟ್ಟಿ.
ಹೌದಾ?
ಹ್ಞೂ,
ಹಾ, ಇವತ್ತು ನೋಡಿ ಅಡುಗೆ ಕಾರ್ಯಕ್ರಮ ಇದೆ ಅಂತ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದೀರಾ, ಲಕ್ಷ್ಮಿ ತರ ಕಾಣಿಸ್ತಾ ಇದ್ದೀರಾ.
ಹೌದಾ?
ಹೂವು ಮುಡ್ಕೊಂಡು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಮ್ಮ. ಸ್ವೀಟ್ ಬೇರೆ ಮಾಡ್ಕೊಡ್ತಾ ಇದ್ದೀರಾ.
ಹ್ಞೂ ಮೇಡಮ್, ನೀವು ಬಂದದ ಖುಷಿಗೆ ಸ್ವೀಟ್ ಚೆನ್ನ.
ಅಲ್ಲ, ನಮಗ್ ಖುಷಿ ಆಯ್ತು. ಯಾಕಂದ್ರೆ ನೀವು ನನ್ಗೆ ಫೋನ್ ಮಾಡಿ ಬನ್ನಿ, ನಾನು ಒಂದು ಸಿಹಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಬಂದಿದ್ದೀವಿ.
ಹಾಂ, ಹ್ಞೂ, ಅದೇ ಖುಷಿ.
ಇವಾಗ ಬಾಣ್ಲಿ ಇಡ್ಬೇಕಾ?
ಹ್ಞೂ, ಒಲೆ. ಹ್ಞೂ,
ಹಾ, ತೊಳಿ. ಹಾ
ಇದು ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕಬೇಕು.
ಹಾ ಒಂದ್ ಲೋಟ ಸಕ್ಕರೆ, ಒಂದ್ ಲೋಟ ನೀರು.
ಒಂದು ಲೋಟ ನೀರು. ಹ್ಞೂ, ಆಯ್ತು, ಪಾಕ ಬರಬೇಕು.
ಹ್ಮ್, ಅಂದ್ರೆ ಪಾಕ ಬರ್ಬೇಕಮ್ಮ ಅದು? ಹಾ ಸರಿ.
ಇದನ್ನ ಇವಾಗ ಒಲೆ ಮೇಲೆ ಇಟ್ಟಿದ್ನಿ.
ಹಾ,
ಆಮೇಲೆ ಇದು ಈ ಥರ ಕೈ ಆಡ್ತಾ ಇರಬೇಕು.
ಹೌದಾ, ಸರಿ.
ಹ್ಞೂ, ಪಾಕ ಬರ್
ಅಮ್ಮ, ಅದೇನೋ ಆ ಕಡೆ ವಿಶೇಷವಾಗಿದೆಯಲ್ಲ, ಏನದು?
ಇದು ಇದಕ್ಕೆ ದೇವ್ರಂತ ಇದು ಇದು ದೇವರು.
ಓ, ದೇವ್ರಾ? ಹಾ,
ಅದನ್ನ ಪೂಜೆ ಮಾಡಿ ನಾವು ಅಡುಗೆ ಮಾಡ್ತೀವಿ.
ಓ ಸರಿ ಸರಿ.
ಹ್ಞೂ
ಆಗಿನ ಕಾಲದ ಪದ್ಧತಿ ಎಷ್ಟು ಚೆನ್ನಾಗಿತ್ತು ಅಲ್ವಮ್ಮ? ನೋಡಿ, ಆ ಒಲೆನ, ಹಾ
ಹ್ಞೂ, ಆವಾಗಿನ ಕಾಲದ್ದು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಮಾಡ್ತಾಯಿದ್ವಿ.
ಒಲೆನ ದೇವ್ರು ಅನ್ಕೊಂಡು ಬೆಳಗ್ಗೆ ಎದ್ದು ಅದಕ್ಕೆಲ್ಲ ಸಗಣಿಯಿಂದ ಸಾರಿಸಿ, ಹಾ, ಅರ್ಶಿನ ಕುಂಕುಮ ಇಟ್ಟು.
ಹ್ಞೂ, ಸಾರಿಸಿ ಅರಿಶಿನ ಕುಂಕುಮ ಹಚ್ಚಿ.
ಹಾ, ಇವಾಗೆಲ್ಲ ಗ್ಯಾಸ್ ಬಂದಿದೆ ಅಮ್ಮ, ಏನ್ ಅನ್ಸುತ್ತೆ ನಿಮ್ಗೆ?
ಗ್ಯಾಸ್ ಬಂದಿದೆ, ಏನಂದ್ರು ಮಕ್ಕಳು ಎಲ್ಲ ಸ್ಕೂಲ್ಗೆ ಹೊರಡ್ತಾರ, ಹಾಗಾಗಿ ಇವಾಗೆಲ್ಲ ಕಟ್ಟಿಗೆ ಸಿಗೋದೂ ತೊಂದರೆ ಆಗೈತೆ.
ಹಾ ಹೌದು.
ಹಾಗಾಗಿ ಮತ್ತು ಇವಾಗೆಲ್ಲ ಗ್ಯಾಸ್ನಾಗೆ ಮಾಡಿ ಕಳಿಸ್ಬಿಡ್ತಾರೆ, ಬೇಗ ಬೇಗ ಆಗುತ್ತೆ.
ಹಾ ಅಮ್ಮ, ಏನಕ್ಕೆ ಹಂಗಾಕ್ ನೋಡ್ತಿದ್ದೀರಲ್ಲ?
ಇದು ಪಾಕ ಆಗೈತ ಇಲ್ಲ ಅಂತ ನೋಡ್ತೀವಿ.
ಓ ಹೌದಾ?
ಹ್ಞೂ ಇದು ಪಾಕ ಆದಮೇಲೆ ಆಗೈತೆ ಇಲ್ಲ ಅಂತ ಈ ಥರ ನೀರಲ್ಲಿ ಹಾಕಿ ನೋಡ್ತೀವಿ.
ಹಾ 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 ಹಾ
ಇದು ಈ ಥರ ಎಳೆ ಪಾಕ ಆಗ್ಬೇಕು, ತೀರಾ ಗಟ್ಟಿ ಆಗಬಾರ್ದು, ಜಾಸ್ತಿ ಎಳೆದು ಇರಬಾರ್ದು, ಈ ಥರ ಗಟ್ಟಿ ಇರಬೇಕು.
ಹಾ ಹಾ ಓ, ಇವಾಗ ಪಾಕ ಆಗಿದೆ, ಕೆಳಗಡೆ ಇಳಿಸ್ಬಿಡ್ತೀರಾ?
ಪಾಕ ಆಗಿದೆ ಇವಾಗ. ಇದನ್ನ ಕೆಳಗಡೆ ಇಳಿಸ್ಕೊಳ್ತೀವಿ.
ಹ್ಮ್
ಇದನ್ನ ಕೆಳಗಡೆ ಇಳಿಸ್ಕೊಂಡು ಆಮೇಲೆ ಈ ಪೌಡ್ರು ಇದ್ರಕ್ಕೆ ಹಾಕ್ತೀವಿ.
ಹಾ ಹಾ
ಮತ್ತು ಎಣ್ಣೆ ಹಾಕ್ತೀವಿ ತಟ್ಟಿಗೆ. ಇದಕ್ಕೆ ಹತ್ಗೆಣಲ್ಲ ಅಂತ ಎಣ್ಣೆ ಹಾಕ್ತೀವಿ, ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹಿಂಗೆ ಅನ್ನೋದು.
ಹ್ಮ್ ಹ್ಮ್ ಸವರ್ಬೇಕಾ?
ಹ್ಞೂ ಸವರ್ಬೇಕು. ಆಮೇಲೆ ಪೌಡ್ರ್ ಹಾಕೋದು,
ಪೌಡ್ರ್ ಹಾಕ್ಬೇಕಾ ಇವಾಗ ಅದಕ್ಕೆ?
ಪೌಡ್ರ್ ಹಾಕ್ಬೇಕು.
ತಿರುಗ್ಬೇಕಮ್ಮ?
ಹ್ಞೂ
ಮಾಡ್ತಾ ಇರ್ತೀರಾ ಅವಾಗ ಅವಾಗ?
ಹ್ಞೂ ಮಾಡ್ತೀವಿ.
ಎಷ್ಟು ಜನ ಮಕ್ಕಳು ಅಮ್ಮ ನಿಮ್ಗೆ?
ಇದು ಇದು ಎಲ್ಲ ಫಂಕ್ಷನ್ಗಳಿಗೆ ಏನಾದರೂ ಮೆಚರ್ಡ್ ಆದಾಗೆ ಎಲ್ಲ ಸ್ವೀಟ್ ತಗೊಂಡೋಗೋಕ್ಕೆ ಚೆನ್ನಾಗಿರುತ್ತೆ ಇದು.
ಹಾ ಓ
ಮತ್ತು ಪೌಡ್ರ್ ಹಾಕಿ ಏಲಕ್ಕಿ ಪುಡಿ ಹಾಕ್ಬಿಡ್ತೀವಿ ಇದ್ರಕ್ಕೆ.
ಹಾ
ಯಾವನ್ನ ಮಕ್ಕಳು ತವ ಗಂಡನ ಮನೆಗೆ ಹೋಗ್ಬೇಕಾರೆ ಮತ್ತು ಬಾಕ್ಸ್ನೆಲ್ಲ ಹಾಕ್ಕೊಟ್ಟು ಕಳ್ಸೋಕ್ಕೆ ಅದೆಲ್ಲದಕ್ಕೂ ನಾವು ಮಾಡ್ತಿರ್ತೀವಿ.
ಮಾಡಿ ಕಟ್ಕೊಳಿಸ್ತೀರಾ? ಹಾ
ನಾವು ಹಾಕಿ ಇಲ್ಲಿ ಬ
ಎಷ್ಟು ಜನ ಮಕ್ಕಳಮ್ಮ ನಿಮ್ಗೆ?
ನಮಗೆ ಇಬ್ಬರು ಹೆಣ್ಮಕ್ಳು.
ಓದ್ತಿದ್ದಾರಾ?
ಇಲ್ಲ, ಮದುವೆ ಮಾಡಿಕೊಟ್ಟಿದ್ದೀವಿ.
ಮದುವೆ ಮಾಡ್ಕೊಟ್ಬಿಟ್ಟಿದ್ದೀರಾ?
ಹ್ಞೂ ಮೊಮ್ಮಕ್ಕಳು ಇದ್ದಾರೆ.
ಮೊಮ್ಮಕ್ಳು ಇದ್ದಾರಾ? ನೋಡಿ, ನಿಮ್ಮನ್ನ ನೋಡಿದ್ರೆ ಮೊಮ್ಮಕ್ಳು ಇದಾರೆ ಅಂತ ಅನ್ಸೋದೇ ಇಲ್ಲ.
ಹೌದಾ? ಈ ಥರ ಹಿಂಗೆ ಅನ್ಬೇಕು.
ಹಾ
ಅಂದು ಇದರಲ್ಲಿ ಎಣ್ಣೆ ಹಚ್ಕೊಂಡಿರ್ತೀವ ತಟ್ಟೆಗೆ, ಇದನ್ನ ಇದ್ರಾಗ ಸುರಿದು ಬಿಡೋದು.
ಹಾ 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 ಪಾಕ ಎಲ್ಲ ಗಟ್ಟಿಯಾಗಿದೆ ಅಲ್ಲ?
ಇಲ್ಲ, ಸರಿ ಹೋಗಿ
ಕೊಬ್ಬರಿ ಎಲ್ಲ ಆಮೇಲೆ ಹಾಕ್ತೀರಾ?
ಕೊಬ್ಬರಿ ಆಮೇಲೆ ಈ ಥರ. ಆಮೇಲೆ ಗಸಗಸೆ ಹಾಕೋದು, ಇದ್ರ ಮೇಲೆ ಗಸಗಸೆ ಹಾಕೋದು, ಆಮೇಲೆ ಕೊಬ್ಬರಿ ಹಾಕೋದು.
ಓ, ಇದ್ರ ಮೇಲೆ ಗಸಗಸೆ. ಹಾ, ಅದು ಸ್ವಲ್ಪ ಡ್ರೈ ಆಗ್ಬೇಕಾ?
ಡ್ರೈ ಆಗಬೇಕು ಒಂದು ಸ್ವಲ್ಪ ಅಷ್ಟೇ.
ಹಾ ಹ್ಮ್ ಅಮ್ಮ ಇವಾಗ ಅದೆಲ್ಲ ಡ್ರೈ ಆಗಿದ್ಯಾ?
ಹ್ಞೂ, ಡ್ರೈ ಆಗಿದೆ.
ಹಾಂ,
ಇದನ್ನ ಈ ಥರ ಮಾಡೋದು.
ಒಂದು ಮಿಷಿನ್ ಇದಿಲ್ಲ ಅಂದ್ರೆ ಚಾಕುಲ್ ಕಟ್ ಮಾಡ್ಬೋದಾ?
ಚಾಕೋಲ್ ಮಾಡ್ಬೋದು.
ಮಿನಿ ಗರಗಸ ಇದ್ದಂಗಿದೆ.
ಹ್ಞೂ, ಆಗಿದೆ ಮೇಡಮ್ ಅವರೇ. ಟೇಸ್ಟ್ ನೋಡಿ ನಮ್ದು ಹೆಂಗಿದೆ ಕರದಂಟು.
ನಾನು ಕಾಯ್ತಾ ಇದ್ದೆ ಯಾವಾಗ ಕೊಡ್ತೀರಾ ಅಂತ. ಆ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಯಾಕಂದ್ರೆ ಬೀಸೋ ಕಲ್ಲಿಂದ ಬೀಸೋದು ಇವಾಗ ಕಡಿಮೆ ಆಗಿದೆ. ಇವರು ಪಾಪ ಕಡ್ಲೆನ ಬೀಸೋ ಕಲ್ಲಿಂದ ಬೀಸಿ ಆ ರೆಡಿ ಮಾಡಿ ಇಟ್ಕೊಂಡಿದ್ರು, ಪೌಡರ್ ಮಾಡಿ ಇಟ್ಕೊಂಡಿದ್ರು.
ಪೌಡ್ರ್ ಮಾಡಿ
ಆಮೇಲೆ ಒಲೆಯಲ್ಲಿ ಬೇರೆ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ತಾನೆ ಇರ್ತೀನಿ, ಆಗಿನ ಕಾಲದ ಅಡುಗೆನೇ ರುಚಿನೇ ರುಚಿ ಅಂತ. ಆ ತುಂಬಾ ಚೆನ್ನಾಗಿದೆ, ತಿಂದು ನೋಡ್ತೀನಿ. ಮಾಡೋದಂತೂ ನೋಡಿದೆ ಇವಾಗ.
ತಿನ್ನು,
ಹ್ಮ್ ಅಗ್ಯೋದೇ ಬೇಡ, ಹಂಗೆ ಬಾಯಿ ಇಟ್ಟಿದ ತಕ್ಷಣ ಹಂಗೆ ಕರಗೋಗುತ್ತೆ.
ಬಾಯಲ್ಲೇ ಕರಗುತ್ತೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನೀವು ಮನೆಯಲ್ಲೇ ಮಾಡಿ ತಿನ್ನಿ. ಮಕ್ಳಿಗಂತೂ ಇಷ್ಟಪಟ್ ಇಷ್ಟಪಡ್ತಾರಮ್ಮ.
ಹ್ಞೂ, ಇಷ್ಟಪಡ್ತಾರೆ.
ಯಾಕಂದ್ರೆ ಕೊಬ್ಬರಿ ಎಲ್ಲ ಹಾಕಿದ್ದೀರಾ, ಗಸಗಸೆ ಹಾಕಿದ್ದೀರಾ, ತುಂಬಾ ಚೆನ್ನಾಗಿದೆ, ರುಚಿಯಾಗಿದೆ.
ಹ್ಞೂ ಹ್ಞೂ,
ಅಮ್ಮ ನಿಮಗೆ ಧನ್ಯವಾದಗಳು, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು.
ಧನ್ಯವಾದ. ಸರಿ ಮೇಡಮ್. ಹ್ಞೂ.